ರಾಜ್ಕುಮಾರ್ ಅವರ ಎಲ್ಲ ಅಭಿಮಾನಿಗಳಿಗೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಸೇನೆ ಮತ್ತು ಇತರ ಸಂಘಟನೆಗಳ ಎಲ್ಲ ಸ್ನೇಹಿತರುಗಳಿಗೆ, ಅದೇ ರೀತಿ ಮಹಿಳಾ ಘಟಕದ ಎಲ್ಲ ಸಹೋದರಿಯರಿಗೆ, ತಾವೇನು ಇವತ್ತು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಿ ಸಹೋದರಿ ashwini puneeth rajkumar ಅವರ ಬಗ್ಗೆ ಯಾರು ಅವಹೇಳನಕಾರಿಯಾದಂತಹ ಪೋಸ್ಟಿಂಗ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದಾರೆ, ಅವರನ್ನ ಆದಷ್ಟು ಶೀಘ್ರವಾಗಿ ನಮ್ಮ ಸೈಬರ್ ಇಲಾಖೆಯ ಮುಖಾಂತರ ಪತ್ತೆ ಹಚ್ಚಿ ಅವರ ಮೇಲೆ ಕಾನೂನಿನ ಕ್ರಮ ತಗೊಳ್ಳೋದಕ್ಕೆ ನಾನು ತಕ್ಷಣ ನಮ್ಮ ಸಂಬಂಧಪಟ್ಟ ಕಮಿಷನರ್ ಇರ್ಬೋದು ಅಥವಾ ಡಿಜಿ ಇರ್ಬೋದು, ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸೂಚನೆಯನ್ನ ಇವತ್ತೇ ನಾನು ಕೊಡ್ತೇನೆ. ಅವ್ರು ಯಾರು ಕಿಡಿಗೇಡಿಗಳು, ಯಾರು ಇಂಥ ಕೃತ್ಯವನ್ನ ಎಸಗ್ತಾ ಇದ್ದಾರೆ, ಅವರನ್ನ ಕಾನೂನಿನ ಚೌಕಟ್ಟಿಗೆ ತರ್ತಕ್ಕಂಥ ಕೆಲಸ ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅಂತ ಹೇಳಿ ನಾನು ತಮಗೆ ಭರವಸೆಯನ್ನ ಕೊಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.